ಹಾಯ್ ಸ್ನೇಹಿತರೆ, ಎಂದಿನಂತೆ ಇನ್ನೊಂದು ಒಂದು ಅದ್ಭುತವಾದ ಒಂದು ಸ್ಥಳಕ್ಕೆ ಬಂದಿದ್ದೀರಿ. ಇದು ಬಂದು ಭಗವಂತನ ಸ್ಥಳನೇ, ಸುಬ್ರಹ್ಮಣ್ಯ ಸ್ವಾಮಿ ಇರುವಂಥ ಜಾಗ. ಇದು ಪಾಕಲ ಅಂತ ಊರು. ಈ ಊರು ಬಂದು ಚಿತ್ತೂರು ಸೇರಿರುವಂಥ, ಚಿತ್ತೂರು ಹತ್ರ ಇರುವಂಥ ಊರು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ನಿಮ್ಮ ಭಾಗದಲ್ಲಿ ನೋಡಿದ್ದೀರಲ್ಲ, ಸುಬ್ರಹ್ಮಣ್ಯ ಸ್ವಾಮಿಯವರು ಸ್ಟ್ಯಾಚು ರೀಸೆಂಟಾಗಿ ಓಪನ್ ಆಗಿರೋದು. ನಮ್ಮ ತಮ್ಮ ಯಾಕೋ ಸುಸ್ತಾಗ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದಾನೆ. ಯಾಕೋ ಏನಾಯಿತು?
ಇಲ್ಲ ಅಣ್ಣ, ಭಗವಂತ ನೋಡ್ತಾ ಇದೀನಿ, ಚೆನ್ನಾಗಿ ಕಟ್ಟೋರ ಸ್ಟ್ಯಾಚು ತುಂಬ ಅದ್ಭುತವಾಗಿದೆ.
ಓ
ಜನರಿಗೂ ತೋರಿಸು ಸ್ವಲ್ಪ.
ಹ್ಞೂ ಆಯಿತು. ನಮ್ಮ ತಮ್ಮ ತುಂಬ ಇಷ್ಟ ಆಯ್ತಂತೆ ದೇವ್ರನ್ನ ನೋಡಿ, ಅದಕ್ಕೆ ದೇವ್ರನ್ನ ನೋಡ್ಕೊಂಡ್ಬಿಡ್ರಿ. ಸುಬ್ರಹ್ಮಣ್ಯ ಸ್ವಾಮಿನ ನೋಡ್ಕೊಳ್ಳಿ, ಎಷ್ಟು ಅದ್ಭುತವಾಗಿದೆ. ನಾವು ಪ್ರತಿಯೊಂದು ಜಾಗದಲ್ಲೂ ಹೋದಾಗೂ ಅಲ್ಲಿಯ ಆಚಾರ ವಿಚಾರಗಳನ್ನ ನೋಡ್ತಾಯಿದ್ರೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ನೋಡ್ರಿ, ಸುಬ್ರಹ್ಮಣ್ಯ ಸ್ವಾಮಿ ಎಷ್ಟು ಅದ್ಭುತವಾಗಿದೆ, ತುಂಬ ದೊಡ್ಡ ಸ್ಟ್ಯಾಚು. ಇನ್ನು ಹಿಂದ್ಗಡೆ ಬೆಟ್ಟನೂ ಒಂದು ತೋರಿಸ್ತೀನಿ, ಅದೇ ಥರ ಯಾವ ಥರ ಇದೆ ಅಂದ್ಬಿಟ್ಟು ನೋಡಿ. ಸುಬ್ರಹ್ಮಣ್ಯ ಸ್ವಾಮಿ ಪಾರ್ಕಿಂಗ್ ವ್ಯವಸ್ಥೆಗೆಲ್ಲನೂ ತುಂಬ ವಿಶಾಲವಾದ ಜಾಗ ಇದೆ. ತಿಂಡಿ ತಿನಿಸುಗಳಿಗೆ ಇಲ್ಲಿ ನನ್ನ ಸದ್ಯಕ್ಕೆ ನನಗೆ ತಿಳಿದಂಗೆ ಯಾವುದೂ ಅಂಗಡಿಗಳಿಲ್ಲ. ಬಟ್ಟು ನಾವು ಭಾನುವಾರ ಬಂದಿದ್ದೀರಿ, ಬಟ್ ಜನನೂ ಇಲ್ಲ. ನೋಡಿ, ನಮ್ಮ ಐರಾವತ ಅಲ್ಲಿ ನಿಲ್ಲಿಸಿದ್ದೀನಿ. ನಮ್ಮ ತಮ್ಮ ಇಲ್ಲಿ ಕುಂತಿದ್ದಾನೆ. ಬಾ ತಮ್ಮ, ಹೋಗೋಣ ದೇವಸ್ಥಾನಕ್ಕೆ. ಹಾಂ ಬನ್ನಿ, ಹಿಂಗೆ ಇನ್ನು ದೇವಸ್ಥಾನಕ್ಕೆ ಹೋಗೋಂಥ ಕೆಲಸ ಸ್ಟಾರ್ಟ್ ಮಾಡೋಣ. ಓಂ ನಮೋ ಸುಬ್ರಹ್ಮಣ್ಯ ನಮಃ. ಚೆನ್ನಾಗಿದೆ ಜಾಗನು. ಬೆಟ್ಟ ಹತ್ತೋದು ಸ್ಟಾರ್ಟ್ ಆಗಿದ್ದ ಕೂಡಲೇ ನವಗ್ರಹಗಳು, ಗ್ರಹಗಳು ನೋಡ್ತಾ ಮುಂದ್ಗಡೆ ಗಣಪತಿ, ಸುಬ್ರಹ್ಮಣ್ಯ, ಶಿವ ಎಲ್ಲ ಇರುವಂಥ ಜಾಗ. ಇಲ್ಲಿ ಸ್ಟಾರ್ಟಿಂಗು ಓಂ ನಮೋ ಗಣೇಶಾಯ ನಮಃ, ಗಣಪತಿಯವರು. ಗಣಪತಿ ನೋಡ್ತಾ ಮುಂದೆ ಮೇಲೆ ಹೋಗೋಣ ಬನ್ನಿ ಹಂಗೆ. ಇದು ಹಳೆ ಕಾಲದ ದೇವಸ್ಥಾನ ಆಗಿತ್ತೇನೋ ಮೊದಲು, ಇವಾಗ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಚೆನ್ನಾಗಿದೆ ಜಾಗ ಎಲ್ಲನೂ. ಜಾಗ ಅಂದರೆ ಈ ಪುಣ್ಯವಾದ ಕ್ಷೇತ್ರ. ಈ ಪುಣ್ಯವಾದ ಕ್ಷೇತ್ರದಲ್ಲೇ ನಾವು ನಿಮಗೋಸ್ಕರ ನಮಗೋಸ್ಕರ ಹೊಸ ಹೊಸ ಜಾಗಗಳು, ಹೊಸ ಹೊಸ ದೇವಸ್ಥಾನಗಳು ತೋರಿಸೋಂಥ ಕೆಲಸ ನಾವು ಮಾಡ್ತೀರಿ, ನೋಡುವಂಥ ಕೆಲಸ ನೀವು ಮಾಡಿ. ನೋಡಿ, ಹಿಂಗೆ ಹೋಗ್ಬೇಕಂದ್ರೆ ಹಂಗೆ ಮೆಟ್ಲುಗಳು ಸ್ಟಾರ್ಟ್ ಆಯಿತು. ತಮ್ಮ ಹೋಗ್ತಾ ಇದ್ದಾನೆ. ಮನಸ್ಸಲ್ಲೇ ದೇವ್ರನ್ನ ನೆನೆಸ್ಕೊಂಡು ದೇವ್ರನ್ಗೆ ಚೆನ್ನಾಗಿ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ನೋಡ್ದಂಥ ನಿಮಗೂ, ವಿಡಿಯೋ ಮಾಡ್ದಂಥ ನನಗೂ, ನನ್ನ ಜೊತೇಲಿ ಬಂದ ನನ್ನ ತಮ್ಮನಿಗೂ, ಎಲ್ರಿಗೂ ದೇವರು ಆರೋಗ್ಯ, ಆಯಸ್ಸು, ಭಾಗ್ಯ ಕೊಟ್ಟು ಈ ಥರ ಪುಣ್ಯಕ್ಷೇತ್ರಗಳು ಬಂದು ದೇವ್ರದ್ದು ದೇವಸ್ಥಾನದ ಹತ್ರ ಒಂದು 5 ನಿಮಿಷ ದೇವ್ರ ಧ್ಯಾನಕ್ಕೆ ಕೂತು ದೇವ್ರನ್ನ ನಮ್ಮ ಮನಸ್ಸಲ್ಲಿ ಪೂಜೆ ಮಾಡೋಣ. ಓಂ ನಮೋ ಶಿವಾಯ. ಮೆಟ್ಲುಗಳು ನೋಡಿ.
ಇಲ್ಲಿ ಪ್ರತಿ ಮೆಟ್ಲಿಗೂ ಅರ್ಶಿನ ಕುಂಕುಮ ಇಟ್ಟಿದ್ದಾರೆ ನೋಡಿ, ಯಾವ ಥರ ಇದೆ ಅಂದ್ಬಿಟ್ಟು ಹಿಂಗೆ. ಬಟ್ ಈ ದೇವಸ್ಥಾನಕ್ಕೆ ತುಂಬ ಹೊತ್ತು ನಡಿಬೇಕನ್ನೋ ಥರ ಏನಿಲ್ಲ, ಒಂದು 5-10 ನಿಮಿಷ ನಡೆದ್ರೆ ದೇವಸ್ಥಾನದ ಮೇಲೇ ಬಂದ್ಬಿಡ್ತೀರಿ. ನೀರು ಬರ್ತಿದೆಯಲ್ಲ ಸಂತು.
ತಪಸ್ ಮಾಡೋ ಜಾಗಗಳೈತೆ.
ಆಗಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿರೋಂಥ ಜಾಗನೂ ಹೌದು. ಹೆಂಗೆ ಕಾಣಿಸ್ತದೆ ನೋಡು. ಓಂ ನಮೋ ಶಿವಾಯ. ಮುರುಗನ್ ದೇವಸ್ಥಾನ. ಓಂ ನಮೋ ಶಿವಾಯ. ದೇವರುಗಳನ್ನ ನೋಡಿ ಸ್ನೇಹಿತರೆ, ದೇವಸ್ಥಾನ ನೋಡ್ತಾ ಇಲ್ಲಿ ಭಗವಂತನ ನೋಡೋಂಥ ಸಮಯ ಇವಾಗ. ಬಸವಣ್ಣ ನಂದಿದಾರಂದರೆ ಅವರ ತಂದೆ ಕಾಣಿಸ್ತಾರಲ್ಲ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಅದ್ಭುತವಾದ ಕ್ಷಣಗಳು. ಓಂ ನಮೋ ಶಿವಾಯ ನಮಃ. ದೇವಸ್ಥಾನ ಹಂಗೆ ರೌಂಡ್ ಹಾಕೋಣ ಬನ್ನಿ. 5 ನಿಮಿಷಕ್ಕೆಲ್ಲ ಮೇಲೆ ಬಂದ್ಬಿಟ್ಟೆ ದೇವಸ್ಥಾನಕ್ಕೆ. ನೋಡ್ರಿ ಎಷ್ಟು ಅದ್ಭುತವಾಗಿ ಕಾಣಿಸಿದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪಾಕಲ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟಿದೆ ಸಂತು. ಫ್ಯಾನ್ ಅಂದರೆ ಒಳಗೆ ಒರ್ಸಿದಾರಲ್ಲ, ಅದಕ್ಕೋಸ್ಕರ ಆಲ್ರೆಡಿ ದೇವಸ್ಥಾನ ಕ್ಲೋಸ್ ಆಗಿದೆ. ದೇವಸ್ಥಾನ ಕ್ಲೋಸ್ ಆಗಿರೋದ್ರಿಂದ ದೇವ್ರು ನೋಡುವಂಥ ಸೌಭಾಗ್ಯ ನಮಗೆ ದೊರೆತಿಲ್ಲ ಇಲ್ಲಿ. ಆಮೇಲೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇದೆ ಸ್ನೇಹಿತರೆ. ಇಲ್ಲಿ ಬಂದರೆ ಕುಡಿಯೋದಕ್ಕೆ ನೀರಿದೆ. ಓಂ ನಮೋ ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಫುಲ್ಲು ಯಾವ ಥರ ಕಾಣಿಸ್ತಿದೆ ನೋಡಿ ಬಂಡೆಗಳು. ಬಂಡೆಗಳ ಮುಂಭಾಗದಲ್ಲಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿಗಾರು. ಹೋಗೋದೊಂದು ಕಡೆ, ಬರೋದೊಂದು ಕಡೆ. ದೇವ್ರ ದರ್ಶನನೂ ಆಗ ಅಂದರೆ ದೇವ್ರನ್ನ ನೋಡೋಕ್ಕಾಗಿಲ್ಲ, ಬಟ್ ದೇವಸ್ಥಾನದ ಹತ್ರ ಹೋಗಿ ದೇವಸ್ಥಾನನ ಸುತ್ತಾಕಿ ಅಲ್ಲಿ ಆ ವಿಚಾರಗಳನ್ನ ನಿಮ್ಗೆ ತಿಳಿಸುವಂಥ ಪ್ರಯತ್ನನೂ ಮಾಡಿದ್ರಿ. ಬಟ್ ಒಂದು ಉತ್ತಮವಾದ ಸ್ಥಳ, ಮಕ್ಕಳು, ದೊಡ್ಡವರು, ಹಿರಿಯವರು, ಕಿರಿಯವರು ಎಲ್ಲರೂ ಬರ್ಬೋದು. ಹಾವು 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 ಜಂಪ್ ಮಾಡಿಬಿಡ್ತಾ ಹಾವು.
ಜಂಪ್ ಮಾಡು.
ಇದರಲ್ಲಿ ಹಾವಿದೆ.
ಒಟ್ಟಿನಲ್ಲಿ ಇಲ್ಲಿ ಬಂದರೆ ನಿಮಗೆ ವಿಶಾಲವಾದ ಒಂದು ಪರಿಸರದ ನಡುವೆ ಇರೋಂಥ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ನೀವು ಧ್ಯಾನ ಕೂರ್ತಾ ನಿಮ್ಮ ಆಸೆಗಳನ್ನ ಏನಿದ್ರೂ ದೇವ್ರಿಗೆ ಅರ್ಪಣೆ ಮಾಡ್ಬೋದು ಸ್ನೇಹಿತರೆ. ಓಂ ನಮೋ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಪ್ರತಿ ಜಾಗನೂ ನಿಮಗೇನೆ ಹೊಸ ಜಾಗಗಳನ್ನ ತೋರಿಸ್ತೀನಿ. ಆಮೇಲೆ ನಮಗೆ ಹರಕೆಗಳು ಏನಾನ ಇತ್ತಂದರೆ, ಈ ನಾಗದೋಷ ಏನಾನ ಇತ್ತಂದರೆ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವ್ರಿಗೆ ಪೂಜೆ ಅಭಿಷೇಕಗಳು ಮಾಡ್ತಾ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಬೋದು. ನೋಡ್ಕೊಳ್ಳಿ, ಇಲ್ಲಿ ನೋಡಿ ಹಾಗೆ ನಮ್ಮ ಹರಕೆಗಳನ್ನ ತೀರ್ಸ್ಕೊಳೋದಕ್ಕೋಸ್ಕರ ಇರುವಂಥ ಸ್ಥಳ ಪುಣ್ಯಕ್ಷೇತ್ರ. ಪುಣ್ಯಕ್ಷೇತ್ರದಲ್ಲಿ ಅಲ್ಲಿ ನಿಂತಿದ್ದಾರೆ ಬಾಸು, ಅಲ್ಲೊಂದು ಬಾಸು, ಅವ್ರದ್ದೇ ಇನ್ನೊಂದು ರೂಪ. ಇಲ್ಲಿ ದೇವ್ರ ಹಿಂಭಾಗದಲ್ಲೇ ಏನು ವಿಶಾಲವಾದ ಒಂದು ಮರದ ಕೆಳಗಡೆ ಕೂರೋದಕ್ಕೆ ಅಂದ್ಬಿಟ್ಟು ನೋಡಿ ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ. ಆರಾಮಾಗಿ ಕೂರ್ಬೋದು. ಓಂ ನಮೋ ಸುಬ್ರಹ್ಮಣ್ಯನೇನೋ. ಒಂದು ಜಾಗದಲ್ಲೂ ತನ್ನದೇ ಆದ ವಿಶೇಷತೆಗಳಿರೋದ್ರಿಂದ ದಯವಿಟ್ಟು ಈ ಜಾಗಗಳು ಬಂದು ಖುಷಿ ಪಡಿ. ಓಂ ನಮೋ ಸುಬ್ರಹ್ಮಣ್ಯ ನಮಃ. ಜೈ ಶ್ರೀರಾಮ್. ಮತ್ತೊಂದು ವಿಡಿಯೋಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.